ಹಾಯ್, ನಮಸ್ತೆ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗೇ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದ್ಬಿಟ್ಟು ತುಂಬ ಯೂಸ್ಫುಲ್ ವಿಡಿಯೋ. ಏನಪ್ಪ ಅಂದರೆ, ಮಕ್ಕಳಿಗೆ ಏನು ಹೆಡ್ ಶೇಪ್ ಬರುತ್ತಲ್ಲ, ಹೆಡ್ ಶೇಪ್ ನೀಟಾಗಿ ಬರೋದಕ್ಕೆ ಏನು ಮಾಡಬಹುದು ಅನ್ನೋ ಒಂದು ಏನು ವಿಷಯನ ತಿಳಿಸ್ಕೊಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ವಿಧಾನಗಳಿದ್ದಾವೆ. ಏನು ಹಿಂದಿನ ಕಾಲದ ಅಜ್ಜಿಯವರು ಅಥವಾ ನಿಮ್ಮ ಮನೇಲಿ ಅಮ್ಮ ದೊಡ್ಡವ್ರು ಯಾರು ಇರ್ತಾರಲ್ಲ, ಅಂಥದ್ದು ಗೊತ್ತಿದ್ದವ್ರಿಗೆ ತುಂಬ ಜನಕ್ಕೆ ಅದ್ರ ಬಗ್ಗೆ ಏನು ಒಂದು ಐಡಿಯಾ ಇರುತ್ತೆ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ. ಸೊ ನಮಗೆಲ್ಲ ಗೊತ್ತಿರಲಿಲ್ಲ. ಸೊ ನಾನು ಇವಾಗ ನನ್ನ ಮಗಳಿಗೆ ಒಂದು ಅದೇ ಥರ ಹೆಡ್ ಶೇಪ್ ನೀಟಾಗಿ ಬರೋದಕ್ಕೆ ಏನೋ ಒಂದು ಮಾಡ್ತಾ ಇದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ತೋರಿಸ್ಕೊಂಡು ನಿಮಗೂ ಚೂರು ಅದ್ರ ಬಗ್ಗೆ ಮಾಹಿತಿ ಕೊಟ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದೇನಪ್ಪ ಅಂದರೆ, ಮಕ್ಕಳಿಗೆ ದಿಂಬು ಮಾಡೋದು, ಅಂದರೆ ಪಿಲ್ಲೋ, ರಾಗಿಯಲ್ಲಿ ರಾಗಿ ದಿಂಬು ಅಂತ ಮಾಡೋದು. ರಾಗಿ ದಿಂಬು ಹಾಕಿ ಮಾಡಿಸಿದ್ರೆ ತಲೆ ನೀಟಾಗಿ ಶೇಪ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಇವಾಗ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ನನಗೆ ಗೊತ್ತೇ ಇರಲಿಲ್ಲ, ತುಂಬ ಜನಕ್ಕೆ ಗೊತ್ತಿರಬಹುದು. ಸೊ ಏನಪ್ಪ ಇಷ್ಟು ಸಿಲಿ ವಿಷಯ ಮಾಡ್ತಾರೆ, ವಿಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೋಬೋದು. ಬಟ್ ನನಗೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಅದರಲ್ಲಿ ನಾನು ಒಬ್ಳು, ನನಗೂ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನನ್ನ ದೊಡ್ಡ ಮಗಳದ್ದು ಹೆಡ್ ಏನಿತ್ತು, ಏನು ತಲೆ ಏನಿತ್ತು, ಅದು ನೀಟಾಗಿ ಶೇಪ್ ಇರಲಿಲ್ಲ, ಸ್ವಲ್ಪ ಉದ್ದ ಇತ್ತು. ಅವಳು ಹುಟ್ಟುವಾಗಲೇ ಸ್ವಲ್ಪ ಉದ್ದ ಇತ್ತು. ಹಾಗಾಗಿ ಅವಳಿಗೆ ಅಂತ ಜಾಸ್ತಿ ತಲೆ ಕೆಡಿಸ್ಕೊಂಡಿದ್ದು ಈ ವಿಚಾರಕ್ಕೆ. ಇವಳು ಎರಡನೇ ಅವಳಿಗೆ ಏನು ಅಷ್ಟು ಇದಿಲ್ಲ, ನೀಟಾಗಿದೆ, ಹುಟ್ಟುವಾಗ ನೀಟಾಗಿ ಶೇಪೆಲ್ಲ ಚೆನ್ನಾಗಿತ್ತು ತಲೆದು. ಬಟ್ ಏನಂದರೆ ಒಂದು ಸೈಡು ಹಿಂಗೆ ಮಲಗಿ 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 ಲೆಫ್ಟ್ ಸೈಡು ಸ್ವಲ್ಪ ಸೌದೋಗ್ಬಿಟ್ಟಿದೆ. ಹಾಗಾಗಿ ಅವಳಿಗೂ ಮಾಡೋಣ ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ಯಶ್ವಿಗೆ ಮುಂಚೆನೇ ಮಾಡಿದ್ದೆ. ಅಂದರೆ ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿದ್ದವರಾದರೆ ಪರವಾಗಿಲ್ಲ, ಬಟ್ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ತುಂಬ ವಿಧಾನಗಳಿದ್ದಾವೆ. ಏನು ದಿಂಬು ಮಾಡ್ತಾರೆ, ಅಂದರೆ ದಿಂಡು ಅಂತ ಮಾಡ್ತಾರೆ, ಬಟ್ಟೆಯಲ್ಲೆಲ್ಲ ಮಾಡ್ತಾರಲ್ಲ. ಮತ್ತು ಇವಾಗ ತುಂಬ ಶಾಪ್ಗಳಲ್ಲಿ ಏನು ಹೆಡ್ ಶೇಪರ್ ಅಂತ ಹೇಳಿ ತುಂಬ ಸಿಗುತ್ತೆ. ದಿಂಬು ಥರ ಆಗಿರ್ಬೋದು, ದಿಂಡು ಥರ ಆಗಿರ್ಬೋದು, ಅದೆಲ್ಲ ಸಿಗುತ್ತೆ. ಸೊ ಮನೇಲೇ ಮಾಡ್ಕೊಳ್ಳೋದು ಅಂದರೆ ಬಟ್ಟೆಯಲ್ಲೇ ಸೇರಿ ಎಲ್ಲ ದಿಂಡು ತಿಂಟ್ಬಿಟ್ಟು ಎಲ್ಲ ಮಾಡಿಕೊಡ್ತಾರೆ. ಅದು ನನ್ನ ಮಗಳಿಗೂ ಮಾಡಿಕೊಟ್ಟಿದ್ರು ಫಸ್ಟ್. ಅಂದರೆ ಅವಳ ತಲೆ ತುಂಬ ಉದ್ದ ಇತ್ತು ಹಿಂದೆ. ಸೊ ಹಾಗಾಗಿ ಮನೆಯಲ್ಲೇ ಎಲ್ಲ ಮಾಡಿಕೊಟ್ಟಿದ್ರು ಬಟ್ಟೆಯಲ್ಲಿ. ಅದನ್ನು ಹಾಕಕ್ಕೆ ನನಗೆ ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ. ಅಂದರೆ ಹೀಗೆ ಹೀಗೆ ಹೊರಳಾಡ್ಬಿಡೋಳು. ಇನ್ನು ಆ ದಿಂಬನ್ನಿಟ್ಟು, ಏನು ಸಾರಿ ದಿಂಡನ್ನಿಟ್ಟು ಅದನ್ನು ಕವರ್ ಮಾಡಿ ಮಲಗಿಸಿ ಅದನ್ನೆಲ್ಲ ಸೆಟ್ ಮಾಡೋಷ್ಟ್ರೊಳಗೆ ಎದ್ಬಿಟ್ಟಿರೋಳು. ಯಾಕೆ ಬೇಕು ಹಂಗೆ ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಲಗಿಸ್ತಾ ಇದ್ದೆ. ಹಾಗಾಗಿ ಅವಳ ತಲೆ ನೀಟಾಗಿ ಶೇಪ್ ಬಂದಿರಲಿಲ್ಲ. ಆಮೇಲೆ ಯಾರೋ ಹೇಳಿದ್ರು, ನಿಜವಾಗ್ಲೂ ಇದ್ರ ಬಗ್ಗೆ ಏನು ರಾಗಿ ದಿಂಬು ಅಂತ ಏನು ಮಾಡೋಕ್ಕೆ ಹೊರಟಿದ್ದೀನಲ್ಲ ಅದ್ರ ಬಗ್ಗೆ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಸೊ ಹಾಗೆ ನಂತರನೇ ಯಾರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅವರಿಗೆ ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಏನಪ್ಪ ಅಂದರೆ, ಯಾರೋ ಒಬ್ಬರು ಹೀಗೆ ನಮ್ಮೂರಲ್ಲಿ ಬಂದುಬಿಟ್ಟು ಅವಳ ತಲೆ ನೋಡ್ಬಿಟ್ಟು ಹೇಳಿದ್ರು, ಹಿಂಗೆ ಹಿಂಗೆಲ್ಲ ಶೇಪ್ ಮಾಡ್ತಾಯಿದ್ವಿ, ಅದ್ರ ಬಗ್ಗೆ ಕಷ್ಟಪಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರು ಹಾಗೆ ಹೇಳಿದ್ರು, ರಾಗಿ ದಿಂಬು ಮಾಡ್ಬೋದು ಅಂತ. ಆ್ಯಕ್ಚುಲಿ ಸಾಸಿವೆಯಲ್ಲಿ ಅದು ದಿಂಬು ಮಾಡೋದಂತೆ, ಯಾಕೆಂದರೆ ಸಾಸಿವೆ ಹೀಟ್ ಇರುತ್ತೆ, ಆಮೇಲೆ ಏನು ರಾಗಿ ತಂಪಿದೆ ಅನ್ನೋ ಕಾರಣಕ್ಕೆ ಸಾಸಿವೆಯಲ್ಲಿ ಮಾಡ್ತಾರೆ. ಅವರು ಸಾಸಿವೆ ಅಂತ ಹೇಳಿದ್ರು, ಬಟ್ ಅಷ್ಟು ಸಾಸಿವೆ 1 kg 1.5 kg ಅಷ್ಟು ಸಾಸಿವೆ ನಾವು ಇಲ್ಲಿಂದ ತರೋಣ, ತರ್ಬೋದು, ಅಂಗಡಿಯಿಂದ ತರ್ಬೋದು, ಬಟ್ ಯೂಸ್ ಇಲ್ಲ ಅಲ್ವಾ, ಅಷ್ಟನ್ನು ವೇಸ್ಟ್ ಮಾಡಬೇಕಾಗುತ್ತೆ ಅಂತ ಮನೆಯಲ್ಲೇ ರಾಗಿ ಇತ್ತು. ಸೊ ಹಾಗಾಗಿ ಸಾಸಿವೆಗೂ ರಾಗಿಗೂ ಅಂಥ ಡಿಫ್ರೆನ್ಸ್ ಏನೂ ಇರಲ್ಲ ನೋಡೋದಕ್ಕೆ, ಮುಟ್ಟೋದಕ್ಕಾಗಲಿ ನೋಡೋದಕ್ಕಾಗಲಿ. ಹಾಗಾಗಿ ನಾವು ರಾಗಿದೇ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನನ್ನ ದೊಡ್ಡ ಮಗಳು ಹುಟ್ಟಿದ್ದು ಸಮ್ಮರಲ್ಲಿ, ಆ್ಯಕ್ಚುಲಿ ಜಾನ್ವರಿಯಲ್ಲಿ ಹುಟ್ಟಿದ್ದವಳು. ಸೊ ತುಂಬಾ ಬಿಸಿಲಿತ್ತು, ತುಂಬ ಸೆಕೆ ಇತ್ತು. ಸೊ ರಾಗಿದೇ ಮಾಡಿಬಿಡೋಣ ಅಂತ ಹೇಳಿ, ಏನೂ ಆಗಲ್ಲ ಅಂತ ರಾಗಿದು ಮಾಡಿದ್ವಿ. ಏನೂ ತೊಂದರೆ ಆಗಿಲ್ಲ. ಆ್ಯಂಡ್ ಸ್ವಲ್ಪ ಮಟ್ಟಕ್ಕೆ ಒಂದು 90% ಮಟ್ಟಕ್ಕೆ ತಲೆ ನೀಟಾಗಿ ಆಯಿತು ಅವಳಿಗೆ ರಾಗಿ ದಿಂಬು ಹಾಕಿದ್ಮೇಲೆ. ಭಾಳ ತುಂಬ ಏನು ತಲೆ ಕೆಡಿಸ್ಕೊಂಡಂಥ ವಿಷಯ ಇದು. ನನ್ನ ದೊಡ್ಡ ಮಗಳಿಗೆ ಬೇರೆ ಯಾವ ವಿಷಯದಲ್ಲೂ ಅಷ್ಟು ತೊಂದರೆ ಕೊಟ್ಟಿಲ್ಲ ಅವಳು. ತಲೆ ಸ್ವಲ್ಪ ಉದ್ದ ಆಗಿತ್ತು, ಚೆನ್ನಾಗಿ ಕಾಣಲ್ಲ, ಹೆಣ್ಮಗು ಬೇರೆ ಅಂತ ಹೇಳಿಬಿಟ್ಟು ತುಂಬ ವಿಚಾರಿಸಿದ್ವಿ ಬಂದವ್ರನ್ನೆಲ್ಲ. ಅದರಲ್ಲಿ ಒಬ್ಬರು ಈ ಟಿಪ್ಸ್ ಕೊಟ್ಟಿದ್ದಾರೆ. ಸುಮಾರು 1 ವರ್ಷ ತನಕ ಅವಳು ಹಾಕಿದ್ದೀನಿ ದೊಡ್ಡ ಮಗಳಿಗೆ, 1 ವರ್ಷ ತನಕ ಇಟ್ಕೊಂಡಿದ್ದೆ. ಆಮೇಲೆ 1 ವರ್ಷ ಆದಮೇಲೆ ಅದು ಸ್ವಲ್ಪ ಹಾಳಾದಂಗೆ ಆಗಿತ್ತು, ಹಾಗಾಗಿ ಅದನ್ನ ಎಸ್ದ್ಬಿಟ್ಟೆ. ನಿಮ್ಮ ಮಗು ಹೇಗಿದೆ ಅನ್ನೋದನ್ನು ನೀವು ನೋಡ್ಕೋಬೇಕಾಗುತ್ತೆ, ಬರೀ ವೆದರ್ ಒಂದೇ ಅಲ್ಲ. ಸೊ ನಿಮ್ಮ ಮಗುಗೆ ಶೀತ ಆಗ್ಬರುತ್ತಾ ಅಂದರೆ ಅತ್ಯಂತ ಶೀತ ಇದೆಯಾ, ಬೇಗ ಸಣ್ಣದಾಗಿ ಕೋಲ್ಡ್ ಇದ್ದರೆ ಶೀತ ಆಗುವಂಥದ್ದು, ಅಥವಾ ವೆದರ್ ಏನಾದ್ರು ಚೂರು ಚೇಂಜ್ ಆದರೆ ಶೀತ ಆಗುವಂಥದ್ದು, ಈ ಥರ ಎಲ್ಲ ಇದ್ದರೆ ರಾಗಿನ ಅಷ್ಟು ಪ್ರಿಫರ್ ಮಾಡಬೇಡಿ. ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆನ, ರಾಗಿ ಶೀತ ಅಂತ ಹೇಳ್ತಾರೆ. ಒಬಿಯಸ್ಲಿ ಸಾಸಿವೆಯಲ್ಲಿ ಮಕ್ಕಳಿಗೆ ದಿಂಬು ಮಾಡಬೇಕು ಅಂತ ಹೇಳೋದು, ಬಟ್ ನನ್ನ ದೊಡ್ಡ ಮಗಳಿಗೆ ಏನೂ ಆಗಿಲ್ಲ. ಎರಡನೇವಳಿಗೂ ಅಷ್ಟು ಏನು ಶೀತ ಮೈ ಅಲ್ಲ, ವೆದರ್ ಚೇಂಜ್ ಆಗಿ. ಈಗಲೂ ಆ್ಯಕ್ಚುಲಿ ಮಳೆಗಾಲ ಇರೋದಲ್ವ, ಇವಾಗ ಮಳೆ ಬರ್ತಾ ಇದೆ, ಮೋಡ ಇದೆ, ಒಂಥರ ಚಳಿ ಚಳಿನೇ ಇದೆ. ಸೊ ಪರವಾಗಿಲ್ಲ, ಅವಳೇನು ಅಷ್ಟು ಅಂತ ಶೀತದ್ದು ಒಂದು ಏನೂ ಎಫೆಕ್ಟ್ ಆಗ್ತಾ ಇಲ್ಲ. ಹಾಗಾಗಿ ರಾಗಿಲೇ ಮಾಡೋಣ ಅಂತ ಹೇಳ್ತಿದ್ದೀನಿ. ಲಾಸ್ಟ್ ಟೈಮ್ ಮಾಡಿದಾಗ ಒಂಥರ ತೆಳು ಬಟ್ಟೆಯಲ್ಲಿ ಮಾಡಿದ್ದೆ. ಈಗ ಬೆಡ್ಶೀಟು ಬೆಡ್ ಸ್ಪ್ರೆಡ್ಗಳು ಬರುತ್ತಲ್ವ, ಸೊ ಆ ಥರದ್ರಲ್ಲಿ ಮಾಡಿದ್ದೆ. ಬಟ್ ಇವಾಗ ಸ್ವಲ್ಪ ವೆದರು ಚಳಿ ಚಳಿ ಇರೋದ್ರಿಂದ ಸ್ವಲ್ಪ ದಪ್ಪ ಬಟ್ಟೆ ತೊಗೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಆ್ಯಕ್ಚುಲಿ ರಾಗಿ ತಂಪು ಮಾಡಬಾರ್ದು ಅಂತ ಹೇಳ್ತಾರೆ, ಬಟ್ ನನ್ನ ದೊಡ್ಡ ಮಗಳಿಗೆ ನಾನು ರಾಗಿದ್ದ ಯೂಸ್ ಮಾಡಿದ್ದೀನಿ, ಅಂಥದ್ದೇನೂ ಆಗಿರಲಿಲ್ಲ, ಶೀತ ಗೀತ ಏನೂ ಆಗಿರಲಿಲ್ಲ. ಸಾಸಿವೆ ಮಾಡೋಕ್ಕಾಗಲ್ಲ, ಅಷ್ಟೊಂದು ದುಡ್ಡು ಕೊಟ್ಟು ಹೊರಗಡೆಯಿಂದ ತರಬೇಕಲ್ಲ ಅನ್ನೋ ಕಾರಣಕ್ಕೆ ರಾಗಿಯಲ್ಲಿ ಮಾಡ್ಕೊಂಡಿದ್ವಿ. ಆಮೇಲೆ ನೀವು ಅಕಸ್ಮಾತ್ ರಾಗಿದೇ ಮಾಡೋದಾದರೆ ಆದಷ್ಟು ವೆದರ್ನ ನೋಡ್ಕೊಳ್ಳಿ.
ಏನು ತುಂಬ ಮಳೆಗಾಲ ಅಥವಾ ಚಳಿಗಾಲ, ತುಂಬ ತಣ್ಣಗಿದೆ ವೆದರು ಅಂತ ಅಂದರೆ ಬೇಡ, ಸಾಸಿವೆನೇ ನಿಮ್ಮ ಕೈಲಿ ಮಾಡೋಕ್ಕಾದರೆ ಸಾಸಿವೆನೇ ತಂದು ಮಾಡಿ. ಇವಾಗ ಎರಡನೇ ಅವಳು ನೀಟಾಗೇ ಇತ್ತು ತಲೆ, ನಾನೇ ಸ್ವಲ್ಪ ಬೇಜವಾಬ್ದಾರಿಯಿಂದ ಸ್ವಲ್ಪ ಲೆಫ್ಟ್ ಸೈಡು ಹೀಗೆ ಮಲಗಿ ಮಲಗಿ ಅದು ಸೌದೋಗ್ಬಿಟ್ಟಿದೆ. ಹಾಗಾಗಿ ಅವಳಿಗೂ ಕೂಡ ಅದನ್ನು ಹಾಕೋಣ. ಅದು ಹಾಕಿದ್ರೆ ಅಷ್ಟು ತಲೆನೋವಿಲ್ಲ. ದಿಂಬು ಹಾಕ್ಬಿಟ್ಟು ದಿಂಬು ಮೇಲೆ ತಲೆ ಇಟ್ಬಿಟ್ಟು ಮಲಗಿಸ್ಬಿಟ್ರೆ ನಮಗೇನು ಆರಾಮಾಗಿ ಅದನ್ನು ಸೆಟ್ ಮಾಡಬೇಕು, ಅವ್ರು ಹಿಂಗೆ ಅಂತಾರೆ ಹಿಂಗೆ ಅಂತಾರೆ, ಅಥವಾ ಮಕ್ಳಿಗೂ ಅನ್ಕಂಫರ್ಟೇಬಲ್ ಇರಲ್ಲ, ನೀಟಾಗಿ ಮಲ್ಕೊತಾರೆ. ಹಾಗಾಗಿ ಅದನ್ನು ಇವಾಗ ಮಾಡೋಕ್ಕೆ ಹೊರಟಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಿಮಗೂ ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಬಟ್ ನನ್ನ ಥರನೇ ಯಾರು ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ, ಅದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ. ಹಾಗೆ ಹೊಸದಾಗಿ ಪಾಪು ಆಗಿರೋಂಥ ತಾಯಿಯಂದಿರು, ಹೊಸ ತಾಯಿಯಂದಿರಿಗೆ ಯೂಸ್ಫುಲ್ ಆಗ್ಬೋದು. ಬನ್ನಿ ಮಾಡೋಣ. ಫಸ್ಟಿಗೆ ನಾನು ಈ ಥರ ಬಟ್ಟೆ ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪ ಇರೋ ಬಟ್ಟೆ ತೊಗೊಂಡಿದ್ದೀನಿ. ಈ ಥರ ಸಮವಾಗಿರೋ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಸಮವಾಗಿರೋ ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಎರಡಿದೆ ನೋಡಿ. ಇಷ್ಟು ದೊಡ್ಡದಾಗಿ ಬರುತ್ತೆ ಪಿಲ್ಲೋ. ಸೊ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಮಾಡ್ಕೋಬೋದು. ಸೊ ನಾನು ಸುಮಾರು ದಿನ ಒಂದು ವರ್ಷದ ತನಕ ಹಾಕಬೇಕು ಅಂತ ಅವಳಿಗೆ ಪಿಲ್ಲೋ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ದೊಡ್ಡದು ತೊಗೊತಾ ಇದ್ದೀನಿ. ಚಿಕ್ಕದಾಗಿ ಸಾಕು ಅಂದರೆ ಚಿಕ್ಕದಾಗಿ ಮಾಡ್ಕೋಬೋದು ನೀವು. ಏನಿಲ್ಲ, ಇಷ್ಟು ತೊಗೊಂಡಿದ್ದೀನಲ್ವ, ಸುತ್ತ ಮೂರು ಭಾಗನೂ ಹೊಲ್ಕೊಂಬಿಡ್ಬೇಕು. ಈ ಥರ ಸಮವಾಗಿ ಇಟ್ಕೊಂಡು ಮೂರು ಭಾಗನೂ ಸ್ಟಿಚ್ ಮಾಡ್ಕೊಂಬಿಡೋಣ. ನೋಡಿ, ಹಿಂಗೆ ಹೊಲ್ದಿದ್ದೀನಿ ಫುಲ್. ಇಲ್ಲಿ ಈ ಕಡೆ ಈ ಕಡೆ ಮೂರು ಕಡೆನೂ ಫುಲ್ ಸ್ಟಿಚ್ ಹಾಕಿದ್ದೀನಿ. ಈ ನಾಲ್ಕನೇ ಭಾಗದಲ್ಲಿ ಇಷ್ಟು ಸ್ಟಿಚ್ ಹಾಕಿ ಇಷ್ಟಗಲ ಬಿಟ್ಟಿದ್ದೀನಿ. ಸೊ ರಾಗಿ ತುಂಬಿಸೋದಕ್ಕೆ ನಾನು ಜಾಗ ಬಿಟ್ಟಿದ್ದೀನಿ. ಇದು ಉಲ್ಟಾ, ಆ್ಯಕ್ಚುಲಿ ಇದನ್ನು ಉಲ್ಟಾ ಮಾಡಿಬಿಟ್ಟು ರಾಗಿ ಹಾಕ್ಕೊಳ್ಳೋಣ. ಉಲ್ಟಾ ಮಾಡೋಣ ಇವಾಗ. ಸೊ ನೋಡಿ, ಕಾಣಿಸ್ತಾ ಇದೆಯಾ? ಇಷ್ಟು ದೊಡ್ಡದಾಗಿ ಬಂದಿದೆ, ಇಷ್ಟು ದೊಡ್ಡದಾಗಿ ಬಂದಿದೆ. ಸೊ ಒಂಚೂರು ರಾಗಿ ತುಂಬ್ಸೋಕ್ಕೆ ಅಂತ ಒಂಚೂರು ಗ್ಯಾಪ್ ಬಿಟ್ಟಿದ್ದೀನಿ. ಸೊ ಇದ್ರೊಳಗೆ ತುಂಬಿಸ್ಬಿಟ್ಟು ಹೀಗೆ ಮಾಡಿ ಕೈಯಲ್ಲಿ ಹೊಲ್ಕೋಬೋದು, ಇಲ್ಲಾಂದರೆ ಇಲ್ಲೇ ಸ್ಟಿಚ್ ಮಾಡ್ಕೋಬೋದು. ಕೈಯಲ್ಲಿ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಒಳಗಡೆ ಹಿಂಗೆ ಹಾಕಿ ಸ್ಟಿಚ್ ಮಾಡ್ತೀನಿ. ಸೊ ಇವಾಗ ರಾಗಿ ಹಾಕ್ಬಿಟ್ಟು ತೊಗೊಬಂದು ತೋರಿಸ್ತೀನಿ. ಸೊ ಆಗಿದೆ. ಇವಾಗ ನಾನು ಇದ್ರ ಏನು ಸ್ಟಿಚ್ ಮಾಡಿದ್ದೆ ಅದರೊಳಗೆ ರಾಗಿ ಹಾಕೊಂಬಂದಿದ್ದೀನಿ. ಸೊ ಕಾಣಿಸ್ತಾ ಇದೆಯಾ? ಹೀಗಿದೆ.
ಇದು ಈಗ ಪೂರ್ತಿ ಇದೆ ಅಂದರೆ ಇದರಲ್ಲಿ ಅರ್ಧಕ್ಕಾಗುವಷ್ಟು ರಾಗಿ ಹಾಕಬೇಕು. ಅರ್ಧಕ್ಕಾಗುವಷ್ಟು ರಾಗಿ ಹಾಕಬೇಕು, ಯಾಕೆಂದರೆ ಇದು ಪೂರ್ತಿ ಆದರೆ ಎತ್ತರ ಆಗಿಬಿಡುತ್ತೆ, ಮಲಗ್ಸೋಕ್ಕಾಗಲ್ಲ ಪಾಪುನ. ಕಾಣಿಸ್ತಾ ಇದೆಯಾ? ಸರಿಯಾಗಿ ಕಾಣಿಸ್ತಾ ಇದೆಯಾ? ನಿಮಗೆ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಒಂದು ಹಾಸಿಗೆ ಮೇಲೆ ಇಟ್ಬಿಟ್ಟು ಕೆಳಗೆ ಇಟ್ಬಿಟ್ಟು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಈಗ ಅರ್ಧಕ್ಕೆ ಹಾಕ್ಕೊಂಡಾಗ ಈ ಥರ ಬರುತ್ತೆ, ಕಾಣಿಸ್ತಾ ಇದೆಯಲ್ಲ? ಸೊ ನೋಡಿ, ಇವಾಗ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ತುಂಬಿಸ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಸೊ ಹೀಗೆ ಬಂದಿದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯಾರ ಮನೆಯಲ್ಲೆಲ್ಲ ನ್ಯೂ ಬಾರ್ನ್ ಬೇಬಿ ಇದೆ, ದಯವಿಟ್ಟು ಈ ಥರ ಒಂದು ಹೆಡ್ ಶೇಪಿಂಗ್ದು ದಿಂಬು ಮಾಡ್ಕೊಳ್ಳಿ. ರಾಗಿಯಲ್ಲೇ ಮನೆಯಲ್ಲೇ ಮಾಡ್ಕೋಬೋದು. ಸೊ ಇದು ನನಗೇನೋ ಮಿಷಿನ್ ಇತ್ತು, ಮನೆಯಲ್ಲೇ ಮಾಡಿಕೊಂಡೆ. ಸೊ ಮಿಷಿನ್ ಇಲ್ಲದೆ ಇರೋರು ನೀವು ಬಟ್ಟೆ ತೊಗೊಂಡು ಹೋಗ್ಬಿಟ್ಟು ಈ ಶೇಪಲ್ಲಿ ಸೈಡಲ್ಲಿ ಸೈಡ್ ಸೈಡ್ ಸ್ಟಿಚ್ಚೆಲ್ಲ ಹಾಕಿಸ್ಕೊಂಬಂದು ಒಂದು ಸ್ವಲ್ಪ ಗ್ಯಾಪ್ ಇಟ್ಕೊಂಬಂದರೆ ನೀವು ಮನೇಲಿ ಕುತ್ಕೊಂಡು ಅದನ್ನು ತುಂಬಿಸ್ಬಿಟ್ಟು ಸೈಡಲ್ಲಿ ನೀವು ಕೈಯಲ್ಲೇ ಸೂಜಿ ಮತ್ತು ದಾರದಿಂದ ಹೊಲ್ಕೋಬೋದು. ಓಕೆ, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಒಂದು ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.